ಹಲೋ ಎಲ್ರಿಗೂ ನಮಸ್ಕಾರ, ನಾನು Shruti. ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೋದ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಹಬ್ಬದ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಮನೆ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಕೊಂಡು ಇವಾಗ ಅಡುಗೆ ಮನೆಗೆ ಬಂದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ಹಾಲು ಕೂಡ ಇಟ್ ಇಟ್ಟಿದ್ದೀನಿ. ರಾತ್ರಿನೇ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಿಂದ ಬೆಳಗ್ಗೆ ಎದ್ದು ಎರಡು ಒಬ್ಬಟ್ಟನ್ನ ಬಿಸಿಯಾಗಿ ದೇವರಿಗೆ ನೈವೇದ್ಯಕ್ಕೆ ಅಂತ ಪ್ರತಿ ವರ್ಷವೂ ಹೀಗೇ ಮಾಡ್ತೀನಿ ನಾನು. ಹಾಗೆ ಹಾಲನ್ನು ಕೂಡ ಕಾಯಿಸಿ ಅದನ್ನು ಕೂಡ ಇಡ್ತಾಯಿದ್ದೀನಿ. ಹಾಲು ತುಂಬ ಸುಡ್ತಾ ಇದ್ದಿದ್ದರಿಂದ ಲೋಟನೂ ಸಖತ್ ಸುಡ್ತಾ ಇತ್ತು, ಅದಕ್ಕೋಸ್ಕರ ಇಡೋಕ್ಕಾಗಲಿಲ್ಲ ನನಗೆ, ಬಟ್ಟೆಲಿ ತೊಗೊಂಡೋಗಿಟ್ಟೆ. ಇವಾಗ ಒಬ್ಬಟ್ಟನ್ನ ಮಾಡಿ ನೈವೇದ್ಯಕ್ಕೆ ಅಂತ ಇಟ್ಟು ದೇವ್ರ ಪೂಜೆನೂ ಕೂಡ ಶುರು ಮಾಡ್ಕೊಂಡಿದ್ದೀನಿ. ನಾನು ಒಬ್ಬಳೇ ಎದ್ದು ಪ್ರತಿ ವರ್ಷವೂ ಪೂಜೆ ಮಾಡ್ತೀನಿ. ಇವರಿಬ್ಬರು ಎದ್ದೇಳೋದೇ ಇಲ್ಲ. ಇವರಿಬ್ಬರು ಈ ವರ್ಷ ಎದ್ದಿದ್ದು ಹನ್ನೊಂದು ಗಂಟೆನೋ ಹನ್ನೊಂದುವರೆನೋ ಆಗಿತ್ತು. ನಾನು ಎದ್ದೇಳಿಸ್ಲೇ ಇಲ್ಲ, ನೋಡೋಣ ಎಷ್ಟು ಗಂಟೆಗೆ ಎದ್ದೇಳ್ತಾರೆ ಅಂತ ಹೇಳ್ಬಿಟ್ಟು. ಎದ್ದೇಳೋದೇ ಬೇಡವಾ ಇವರು ಬೇಗ. ಹನ್ನೊಂದು ಗಂಟೆನೋ ಹನ್ನೊಂದುವರೆನೋ ಆಗಿತ್ತು. ಆವಾಗ ಎದ್ದು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ರು. ನಾನು ಅಷ್ಟರೊಳಗಾಗಲೇ ಪೂಜೆ ಎಲ್ಲ ಮುಗಿಸಿ ಕೂತು ಕೂತು ಸಾಕಾಗಿ ನಾನು ಕೂಡ ತಿಂಡಿಗೆ ರೆಡಿ ಮಾಡಿ ತಿಂಡಿ ಮಾಡಿ ತಿಂಡಿ ತಿಂದು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ ನಾನು. ಆವಾಗ ಇವರಿಬ್ಬರು ಎದ್ದರು. ನಾನು ಬ್ರಾಹ್ಮಿ ಮುಹೂರ್ತ ಮುಗಿಯೋಷ್ಟ್ರೊಳಗಡೆನೆ ಪೂಜೆನ ಮಾಡಬೇಕು ಅಂತ ಹೇಳಿಬಿಟ್ಟು ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ ಮುಗಿಸಿದ್ದೆ ನಾನು. ಇವಾಗ ಸ್ತೋತ್ರ ಎಲ್ಲನೂ ಓದ್ತಾ ಇದ್ದೀನಿ ದೇವರಿಗೆ ಪೂಜೆ ಎಲ್ಲ ಆದಮೇಲೆ. ಸಹಸ್ರನಾಮ ಸ್ತೋತ್ರಗಳು ಎಲ್ಲನೂ ಓದಿ ಆದಮೇಲೆ ಇವಾಗ ನಾನು ದೇವರಿಗೆ ತುಪ್ಪದ ದೀಪನ ಬೆಳಗ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಾನು ಬೆಳಗ್ಗೆಯಿಂದ ಯಾವುದೇ ವೀಡಿಯೋನೂ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಇವರು ಎದ್ದಿದ್ದು ಕೂಡ ಲೇಟಾಗಿತ್ತಲ್ವ, ಇವ್ರು ಪೂಜೆ ಮಾಡೋದು ಮಾಡಲಿಲ್ಲ. ಆಮೇಲೆ ಇನ್ನೊಂದೇನೆಂದರೆ ಇವ್ರನ್ನ ಎದ್ದೇಳ್ತಾರೆ ಎದ್ದೇಳ್ತಾರೆ ಅಂತ ಕಾದು ಕಾದು ಸಾಕಾಗಿ ನಾನು ಸೀರೆ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡಿದ್ದೆ. ನಾನು ಕೂಡ ಒಂದೇ ಒಂದು ಫೋಟೋನು ತಕ್ಕೊಳ್ಳಿಲ್ಲ. ಇವಾಗ ಸಂಜೆ ಆಗಿದೆ, ಇವಳಿಗೆ ಕ್ರಿಕೆಟ್ ಕೋಚಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬರಂಗೆ ಆಗ್ಬಿಟ್ಟಿತ್ತು. ಬೆಂಗಳೂರಲ್ಲಿ ಹೆಂಗೆ ಅಂದರೆ ಒಂದು ಏರಿಯಾಕ್ಕೆ ಮಳೆ ಬರ್ತಾಯಿದ್ರೆ ಇನ್ನೊಂದು ಏರಿಯಾದಲ್ಲಿ ಮಳೆನೇ ಬರ್ತಿರಲ್ಲ, ಹಂಗಾಗೋಗಿರುತ್ತೆ. ನಮ್ಮ ಏರಿಯಾದಲ್ಲಿ ಯಾವಾಗಲೂ ಜಾಸ್ತಿ ಮಳೆ ಬರ್ತಾನೆ ಇರುತ್ತೆ. ಇವಳು ಕೋಚಿಂಗ್ ಹೋಗೋ ಕಡೆ ಅಷ್ಟು ಮಳೆ ಇರೋದಿಲ್ಲ. ಅಂದರೆ ಇಲ್ಲಿ ಮಳೆ ಬರುವಾಗ ಅಲ್ಲಿ ಇರೋದೇ ಇಲ್ಲ ಮಳೆ. ನಾವು ನೆನ್ಕೊಂಡು ಇಲ್ಲಿಂದ ಅಯ್ಯೋ ಮಳೆ ಅಂತ ಹೋಗಿರ್ತೀವಿ, ನೋಡಿದ್ರೆ ಅಲ್ಲಿ ಮಳೆನೇ ಇರೋದಿಲ್ಲ, ಹಂಗಾಗೋಗಿರುತ್ತೆ. ನಾವು ಹೊರಟಾಗ ಮಳೆ ಏನು ಬರ್ತಿರಲಿಲ್ಲ. ಹೊರಟ್ವಿ, ಹೊರಟು ಅರ್ಧ ದಾರಿಗೆ ಹೋದ್ಮೇಲೆ ಮಳೆ ಶುರುವಾಯಿತು. ಆಮೇಲೆ ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದರೆ ಅಲ್ಲಿ ಮಳೆನೇ ಇಲ್ಲ. ಆಮೇಲೆ ಮತ್ತೆ ಬಿಟ್ಟು ಅವಳನ್ನ ಬರುವಾಗ ಎಲ್ಲಿ ಮಳೆ ಶುರುವಾಗಿತ್ತು ಅಲ್ಲಿಂದ ಮತ್ತೆ ಶುರುವಾಗಿದೆ ಮಳೆ, ಹುಯ್ತಾನೇ ಇದೆ ಅಲ್ಲಿ.
ಮತ್ತೆ ನೆನ್ಕೊಂಡೇ ಬಂದೆ, ಏನೂ ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು. ಇವಾಗ ಬಂದುಬಿಟ್ಟು ನಾನು ಮತ್ತೆ ಇವಳನ್ನ ಕರ್ಕೊಂಡು ಬರೋದಕ್ಕೆ ಹೋಗೋಕ್ಕೆ ಒನ್ ಅವರ್ ಟೈಮ್ ಇರುತ್ತೆ ಅಷ್ಟೇ. ಅಷ್ಟರಲ್ಲಿ ನಾನು ದೇವರಿಗೆ ನೈವೇದ್ಯ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಳೇಲಿ ನೆನ್ಕೊಂಡು ಬಂದಿದ್ದೆ ನೋಡಿ. ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬೇರೆ ಡ್ರೆಸ್ ಹಾಕ್ಕೊಂಡು ಇವಾಗ ದೇವರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಕೈಕಾಲು ಮುಖ ಎಲ್ಲ ನೀಟಾಗಿ ತೊಳ್ಕೊಂಡು ನೈವೇದ್ಯ ಮಾಡ್ತಾಯಿದ್ದೀನಿ ನಾನು. ಸಂಜೆ ನೈವೇದ್ಯಕ್ಕೆ ನಾನು ಸಜ್ಜಿಗೆನ ಮಾಡಿದ್ದೆ. ಇದನ್ನು ಮಾಡಿಟ್ಬಿಟ್ಟು ತಾಂಬೂಲನ ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಕೂತಿದ್ದೀನಿ. ಈ ಸಲ ತಾಂಬೂಲ ಕೊಡೋದಕ್ಕೆ ನಾನು ಈ ರೀತಿ ಪ್ಲೇಟ್ಗಳನ್ನ ತೊಗೊಂಡು ಬಂದಿದ್ದೆ. ಆ ಪ್ಲೇಟ್ ಒಳಗಡೆಗೆ ಅರಿಶಿನ, ಕುಂಕುಮ, ಎಲ್ಲಡಿಕೆ, ಬಾಳೆಹಣ್ಣು, ಹಾಗೆ ಬಳೆ, ಮತ್ತು ಒಂದು ಕಾಯಿ, ಬ್ಲೌಸ್ ಪೀಸು, ಒಂದು ಚಾಕ್ಲೇಟು, ಇಷ್ಟನ್ನು ತಾಂಬೂಲಕ್ಕೆ ರೆಡಿ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ನಾನು ಈ ರೀತಿ ಮಾಡಿ ಕೊಡ್ತಾ ಇರೋದು, ಕೊಡಬೇಕು ಈ ರೀತಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತೊಗೊಂಡು ಬಂದು ನೀಟಾಗಿ ಈ ರೀತಿ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ. ಯಾವಾಗ್ಲೂ ತಾಂಬೂಲ ಕೊಡುವಾಗ ಎಲ್ಲಡಿಕೆ ಬಾಳೆಹಣ್ಣು ಮೇಲೆ ದುಡ್ಡಿಟ್ಟು ಕೊಡಬೇಕಂತೆ. ನಮಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಕೊಡ್ಬೋದು. ಒಂದು ರೂಪಾಯಿ ಕಾಯಿನೋ ಅಥವಾ ನೋಟೋ ಎಷ್ಟಿಟ್ಟು ಕೊಡಬೇಕು ಅನ್ಸುತ್ತೆ ಅಷ್ಟನ್ನು ಕೊಡ್ಬೋದು. ನಾನಿಲ್ಲಿ ಪ್ಯಾಕ್ ಮಾಡುವಾಗ ಕಾಯಿನ್ ಏನು ಇಟ್ಟಿರಲಿಲ್ಲ, ಮರ್ತುಬಿಟ್ಟಿದ್ದೆ ನಾನು. ಆಮೇಲೆ ಲಾಸ್ಟಲ್ಲಿ ನೆನಪಿಸ್ಕೊಂಡು ಅದರೊಳಗಡೆಗೆ ಹಾಕಿ ಆಮೇಲೆ ಕೊಟ್ಟೆ. ಸಂಜೆ ಆದಮೇಲೆ ನಾನು ಕೂಡ ಕೆಲವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬಂದಿದ್ದೆ. ಹಾಗೆಯೇ ಅವ್ರನ್ನೂ ಕೂಡ ನಮ್ಮ ಮನೆಗೆ ಕರೆದಿದ್ದೆ ಕುಂಕುಮಕ್ಕೋಸ್ಕರ. ಇವ್ರು ನಮ್ಮ ಮನೆ ಪಕ್ಕದ ಮನೆಯವರು, ಅವರು ಕೂಡ ಕುಂಕುಮ ತಗೋತಿದ್ದಾರೆ. ಹಾಗೆ ನಮ್ಮ ಬಿಲ್ಡಿಂಗಲ್ಲಿರೋರ್ನೂ ಕೂಡ ಕರೆದಿದ್ದೆ ನಾನು. ಅವ್ರ ಮನೆಗಳಿಗೆಲ್ಲ ಹೋಗಿ ಕುಂಕುಮ ತೊಗೊಂಡು ಬಂದ್ಬಿಟ್ಟಿದ್ದೆ ಫಸ್ಟೇ ಆವಾಗಲೇ. ಇವ್ರು ನಮ್ಮ ಮನೆಯವ್ರ ಫ್ರೆಂಡ್ ವೈಫ್ ಅಕ್ಷಿತಾ ಅಂತ ಹೇಳಿ ಮಧು ಅಣ್ಣ ಅಂತ ಇದ್ದಾರೆ, ಅವ್ರ ವೈಫ್ ಇವರು. ಮಧು ಅಣ್ಣ ಮತ್ತು ಅವ್ರ ಮಗ ಎಲ್ಲರೂ ಕೂಡ ಬಂದಿದ್ದರು. ಇವ್ರ ಜೊತೆನೇ ಈ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ಗೆ ಅಂತ ಹೋಗಿದ್ದು. ಇವ್ರು ನಮ್ಮ ಮನೆ ಓನರು. ಇವ್ರ ಮನೆಯಲ್ಲೂ ಕೂಡ ಲಕ್ಷ್ಮಿ ಕೂರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂರಿಸಿದ್ರು. ಹಾಗೆ ಇವ್ರ ಕೆಳಗಡೆ ಮನೆಯವರು ಇವರು ಕೂಡ ಕೂರಿಸಿದ್ರು, ಇವ್ರೂ ಚೆನ್ನಾಗಿ ಕೂರಿಸಿದ್ರು. ನಾನು ಇವ್ರ ಮನೆಗಳದ್ದು ಒಂದೊಂದು ವೀಡಿಯೋ ಮಾಡ್ಕೋಬೇಕಿತ್ತು ದೇವ್ರು ಕೂರಿಸಿರೋದು ಅಂತ ಇವಾಗ ಅನ್ನಿಸ್ತಿದೆ ನನಗೆ. ಯಾಕಂದರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾಗ ನಮಗೂ ವೀಡಿಯೋದಲ್ಲಿ ಹಾಕೋಕೆ ಖುಷಿ ಆಗುತ್ತಲ್ವ. ವೀಡಿಯೋ ಮಾಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಇವಾಗ ಆ್ಯಡ್ ಮಾಡ್ಬೋದಿತ್ತು ಅಂತ ಇವಾಗ ಅನ್ನಿಸ್ತಿದೆ ನನಗೆ. ಎಲ್ರೂ ಕರೆದಿದ್ದವ್ರು ಎಲ್ರೂ ಬಂದು ಕುಂಕುಮ ತೊಗೊಂಡು ಹೋದರು. ಇವಾಗ ನನ್ನ ಮಗಳಿಗೆ ನಾನಿವಾಗ ಇದು ಕಟ್ತಾಯಿದ್ದೀನಿ, ಏನು ಕಂಕಣ ಕಟ್ತಾಯಿದ್ದೀನಿ. ಇವಳು ಬೆಳಗ್ಗೆ ಎದ್ದಿರಲಿಲ್ಲ ಅಲ್ವಾ, ಆವಾಗ ನಾನು ಮಾಡಿರಲಿಲ್ಲ ಅಂದರೆ ದಾರ ಹೊಸ್ದಿಟ್ಟಿದ್ದೆ ಅಷ್ಟೇ, ಹೂಗೇನು ಹೂವೇನು ಹಾಕಿರಲಿಲ್ಲ, ಎದ್ದಿರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಅವಳು ಕಟ್ಟಿಸ್ಕೊಂತ ಇದ್ದಾಳೆ, ಕಟ್ಟಿಯಮ್ಮ ನನಗೂ ಅಂತ ಹೇಳ್ಬಿಟ್ಟು. ಈ ದಾರನೇನು ಮಾಡಿದ್ಲು ಅಂದರೆ ಒಂದು ಎಂಟು ದಿನ ಬಿಚ್ಚಲೇ ಇಲ್ಲ ಪುಣ್ಯಾತ್ಕಿತಿ ದಾರನ. ಬಿಚ್ಚು ಅಂತ ಹೇಳಿದ್ರೂ ಬಿಚ್ಚಲಿಲ್ಲ. ಹೂವನ್ನ ಎರಡು ದಿನ ಇಟ್ಕೊಂಡಿದ್ಲು, ದಾರನ ಮಾತ್ರ ಒಂದು ಎಂಟು ದಿನ ಬಿಚ್ಚೇ ಇರಲಿಲ್ಲ, ಕೈಯಲ್ಲಿ ಹಾಗೆ ಇಟ್ಕೊಂಡಿದ್ಲು. ಆಮೇಲೆ ನಾನೇ ಬಿಚ್ಚಾಕು ಅಂತ ಹೇಳಿದೆ.
ಇವಳಿಗೆ ದೇವ್ರ ಭಕ್ತಿ ಜಾಸ್ತಿ, ಅದರಲ್ಲೂ ತಲೆ ಸ್ನಾನ ಮಾಡಿದ ದಿನ ಅಂತೂ ಜಾಸ್ತಿ ಅಂದರೆ ಜಾಸ್ತಿನೇ ಬಂದಿರುತ್ತೆ. ದೇವ್ರ ಮನೆಗೆ ಹೋಗಿ ಕರ್ಪೂರದ ಹೊಗೆಲ್ಲ ಹಾಕ್ಬಿಡ್ತಾಳೆ. ಅದಕ್ಕೆ ಇವಳನ್ನ ದೇವ್ರ ಮನೆಗೆ ಕಳಿಸಲ್ಲ ನಾನು ಜಾಸ್ತಿ. ಚೆನ್ನಾಗಿ ಕರ್ಪೂರ ಎಲ್ಲ ಚೆನ್ನಾಗಿ ಬೆಳಗಿ ಕುಂಕುಮ ಎಲ್ಲ ಹಣೆಗಿಟ್ಕೊಂಡು ಆಮೇಲೆ ಏನು ಮಾಡ್ತಾಳೆ ಅಂದರೆ, ತಲೆ ಸ್ನಾನ ಮಾಡಿದ ದಿನ ಏನು ಮಾಡ್ತಾಳೆ, ದೇವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ಇಟ್ಕೊಂಡು ಗಂಧ ಇಟ್ಕೊಂಡು, ಇವಳು ಇಟ್ಕೊಳ್ಳೋದಲ್ದೇ ನಮ್ಮನೆ fridge, washing machine, T V, ಆಮೇಲೆ ಕಬೋರ್ಡ್ಗಳು, ಸ್ಟವ್ವು, ಮಿಕ್ಸಿ, ಹಿಂಗೆ ಎಲ್ಲದಕ್ಕೂ ಬಾಗಿಲು ಎಲ್ಲದಕ್ಕೂ ಕುಂಕುಮ ಇಟ್ಕೊಂಡು ಮತ್ತು ಗಂಧ ಇಟ್ಕೊಂಡು ಬರ್ತಾಳೆ. ವರ್ಷಕ್ಕೊಂದ್ಸಲ ಎಲ್ಲರೂ ಆಯುಧ ಪೂಜೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಇವಳು ನನ್ನ ಮಗಳು ಯಾವಾಗ ತಲೆ ಸ್ನಾನ ಮಾಡ್ತಾಳೆ ಅವಾಗೆಲ್ಲ ಆಯುಧ ಪೂಜೆ, ಅದಕ್ಕೆಲ್ಲ ಗಂಧ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ನನಗಂತೂ ಸಾಕು ಮಾಡಾಕ್ತಾಳೆ. ಇವಳು ಯಾಕಾದ್ರೂ ತಲೆ ಸ್ನಾನ ಮಾಡಿದ್ಲು ಅನ್ನೋದು ಅಂತ ನನಗೆ ಅನ್ನಿಸ್ತಾ ಇರುತ್ತೆ, ಹಂಗೆ ಮಾಡಾಕ್ಬಿಡ್ತಾಳೆ. ದೇವ್ರ ಮನೆಗೆ ಪೂಜೆ ಮಾಡು ಅಂತ ಕಳ್ಸಿದ್ರೆ ಏನು ಮಾಡ್ತಾಳೆ ಅಂದರೆ, ಒಂದು ಮೂರು ನಾಲ್ಕು ಕರ್ಪೂರ ಹಾಕ್ಕೊಂಡು ಎಲ್ಲ ಬೆಳ್ಕೊಂಡು ಎಲ್ಲ ಕಡೆ ಬಂದಿರ್ತಾಳೆ. ಅದಕ್ಕೆ ಸುಮ್ಮನೆ ಹೋಗಿ ಕೈ ಮುಗಿದು ಮಾತ್ರ ಬರಬೇಕು ದೇವ್ರ ಮನೆಯಲ್ಲಿ, ಬೇರೆ ಏನನ್ನು ಮುಟ್ಟಬಾರ್ದು ಅಂತ ಹೇಳಿ ಕಳಿಸಿರ್ತೀನಿ. ಹಾಗೂ ಈ ಕಪಿಚೇಷ್ಟೆ ಎಲ್ಲ ಮಾಡಿರ್ತಾಳೆ. ಅವಳಿಗೆ ಕುಂಕುಮ ಇಟ್ಕೊಂಡು ವಸ್ತು ಮನೆಯಲ್ಲಿರೋ ವಸ್ತುಗಳಿಗೆಲ್ಲ ಕುಂಕುಮ ಗಂಧ ಎಲ್ಲ ಇಟ್ಟು ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾ ಇರ್ತಾಳೆ. ಇವಳು ಯಾವಾಗ ಗಂಧ ಇಟ್ಟು ಪೂಜೆ ಮಾಡಿರ್ತಾಳೆ ಅಂತಲೇ ನನಗೆ ಗೊತ್ತಿರೋದಿಲ್ಲ. ಒಂದೊಂದು ಸರಿ ನೋಡ್ತಾ ಇರ್ತೀನಿ, ಕಬೋರ್ಡ್ಗಳ ಮೇಲೆ ಹಾಗೆಯೇ ಮಿಕ್ಸಿ, ವಾಷಿಂಗ್ ಮಿಷಿನ್ನು, ಫ್ರಿಜ್ ಮೇಲೆಲ್ಲ ಇರುತ್ತೆ. ಇದೆಲ್ಲ ಯಾವಾಗ ಗಂಧ ಇಟ್ಟೆ ನಾನು, ಯಾವಾಗ ನಾನು ಈ ಥರ ಎಲ್ಲ ಇದು ಮಾಡಿದೆ, ಪ್ರತಿದಿನ ಅದು ಧೂಳು ಎಲ್ಲ ಒರೆಸ್ಕೊಂತೀನಲ್ಲ, ಗಂಧ ಯಾವಾಗ ಬಂತು ನ ಇದ್ರ ಮೇಲೆ ಅಂತ ನೋಡ್ತಾ ಇರ್ತೀನಿ ನಾನು. ಅವಾಗ ಗೊತ್ತಾಗುತ್ತೆ ನನಗೆ, ಓ ಇವಳದೇ ಕೆಲಸ ಅಂತ ಹೇಳ್ಬಿಟ್ಟು. ಇದು ಹಬ್ಬದ ದಿನ ನಾನೇನೋ ಸ್ವಲ್ಪ ಬೇರೆ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡು ಅಂತ ಹೇಳಿದೆ. ಆಲೂಗೆಡ್ಡೆ ಎಲ್ಲ ಬೇಯಿಸಿಟ್ಟಿದ್ದೆ, ಅವಳೇ ಬಿಡಿಸಿ ಮತ್ತು ಯಾವಾಗಲೇ ನೋಡಿದ್ಲಲ್ಲ ನೋಡಿದ್ರಲ್ಲ ಸ್ಮ್ಯಾಶ್ ಮಾಡ್ತಿದ್ದಿದ್ದು, ಸ್ಮ್ಯಾಶ್ ಮಾಡಿ ಇವಾಗ ಹೇಳ್ತಾ ಇದ್ದೀನಿ ಹಿಂಗೆ ಹಿಂಗೆ ಒಗ್ಗರಣೆ ಮಾಡು ಅಂತ ಹೇಳ್ಬಿಟ್ಟು. ಹಂಗಂಗೆ ಅವಳೇ ಒಗ್ಗರಣೆ ಮಾಡ್ತಿದ್ರಲ್ಲ. ಈ ಥರ ಸಣ್ಣ ಪುಟ್ಟ ಕೆಲಸಗಳೆಲ್ಲನೂ ಮಾಡು ಅಂದರೆ ಪಾಪ ಮಾಡಿಕೊಡ್ತಾಳೆ, ಅದಕ್ಕೇನಿಲ್ಲ. ಅಂದರೆ ನಾನೇನೆ ಬಿಡಲ್ಲ, ಸುಮ್ಮನೆ ಕೈ ಸುಟ್ಕೊಳ್ಳೋದು ಏನಾದರೂ ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು. ಇವತ್ತು ಹಬ್ಬದ ದಿನ ಅಂದರೆ ಒಂದೇ ಸಮನೆ ಕೆಲಸ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಆಲೂಗಡ್ಡೆ ಪಲ್ಯ ಅಲ್ವಾ ಮಾಡು ಅಂತ ಹೇಳಿದೆ. ಒಗ್ಗರಣೆ ಹಾಕಿರೋದಷ್ಟೇ ಅಲ್ವಾ, ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಅವಳು ಒಗ್ಗರಣೆನ ಮಾಡ್ತಾಯಿದ್ದಾಳೆ. ಇವಾಗ ಬಜ್ಜಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬಜ್ಜಿ ಮತ್ತು ಕಾರ್ನ್ ಬರುತ್ತೆ ನೋಡಿ, ಸ್ವೀಟ್ ಕಾರ್ನ್, ಬೇಬಿ ಕಾರ್ನ್ ಬರುತ್ತೆ ಚಿಕ್ಕ ಚಿಕ್ಕದು, ಅದರದ್ದು ಬಜ್ಜಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು.
ಅದ್ರಲ್ಲಿ ಒಂದೇ ಒಂದು ಬಜ್ಜಿ ಬಿಡ್ತೀನಿ ಈಗ, ಒಂದೇ ಒಂದು ಕಾರ್ನ್ ಬಿಡ್ತೀನಿ.
ಹ್ಞೂ
ನೀವು ಕಾರ್ನ್ ಸಪ್ರೇಟ್ ಇಡಿ, ಇದು ಸಪ್ರೇಟ್ ಇಡಿ.
ಹ್ಞೂ ಹತ್ರಕ್ಕೆ ತಗೊಂಡೋಗಿ ಎಲ್ಲೂ ಚೆಲ್ಬೇಡ. ಹ್ಞೂ ಸಾಕು ಬಾ. ಹ್ಞೂ ರಾತ್ರಿ ಊಟ ಎಲ್ಲ ಆದಮೇಲೆ ಇವಾಗ ಮತ್ತೆ ದೇವ್ರಿಗೆ ಪೂಜೆ ಮಾಡಿ ಹಾಗೆ ಆರತಿ ಮಾಡಿ, ಅಂದರೆ ಕಂದಲಾರತಿ ಅಂತ ಹೇಳ್ತೀವಲ್ವ, ಅದನ್ನು ಆರತಿ ಮಾಡಿ ದೇವ್ರನ್ನ ಜರುಗಿಸ್ಬಿಟ್ಟು ಇಟ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಶನಿವಾರ ಬೆಳಗ್ಗೆ ದೇವ್ರನ್ನ ಎತ್ತೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ರಾತ್ರಿನೇ ದೇವ್ರನ್ನ ಸ್ವಲ್ಪ ಕದಲಿಸಿದ್ರೆ ಶನಿವಾರ ರಾಹುಕಾಲ ಎಲ್ಲ ನೋಡಿಕೊಂಡು ದೇವ್ರನ್ನ ಎತ್ತೋದಕ್ಕೆ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರನ್ನ ಕದಲಿಸೋದಕ್ಕೂ ಮುಂಚೆ ದೇವ್ರಿಗೆ ಒಂದು ಸಲ ನಮಸ್ಕಾರ ಮಾಡಿಬಿಟ್ಟು ಇವಾಗ ಸ್ವಲ್ಪ ಕಾಯಿ ಹಾಗೆ ಸ್ವಲ್ಪ ಬಿಂದಿಗೆನ ಕದಲಿಸಿ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಶನಿವಾರ ಬೆಳಗ್ಗೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಷ್ಟೇ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ಸ್ವಲ್ಪ ನೈವೇದ್ಯನ ಮಾಡಿಟ್ಟು ಮತ್ತೆ ದೇವ್ರಿಗೆ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ದೇವ್ರನ್ನ ಹಾಗೆ ಬಿಟ್ಟು ರಾಹುಕಾಲ ಎಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮಾಡಿ ಆಮೇಲೆ ದೇವ್ರನ್ನ ಎತ್ತುತ್ತೀನಿ. ಇವಾಗಲೂ ಅಷ್ಟೇ ಕಳಸ ತೆಗೆಯೋಕ್ಕೂ ಮುಂಚೆ, ಅಂದರೆ ದೇವ್ರನ್ನ ಎತ್ತೋದಕ್ಕೂ ಮುಂಚೆ ದೇವರಿಗೆ ಕೊನೆ ಸರ್ತಿ ನಮಸ್ಕಾರ ಮಾಡಿ ಒಂದೊಂದನ್ನೇ ಇವಾಗ ನಾನು ಹೂವು ದೇವರಿಗೆ ಹಾಕಿರೋದು, ಒಡವೆ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಪೂರ್ತಿ ದೇವ್ರು ಎತ್ತಾದಮೇಲೆ ದೇವ್ರ ಮುಖವಾಡ ಆಗಿರ್ಬೋದು, ಹಾಗೆಯೇ ಬಿಂದಿಗೆ ಆಗಿರ್ಬೋದು, ಅದನ್ನೆಲ್ಲ ನೀಟಾಗಿ ತೊಳೆದು ಒರೆಸಿ ಅದ್ರ ಜಾಗಕ್ಕೆ ಎತ್ತಿಟ್ಟಿದ್ದೀನಿ. ಇದಿಷ್ಟು ಹಬ್ಬದ ದಿನದ ಹಾಗೆಯೇ ಹಬ್ಬದ ಮಾರನೇ ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.